Hello friends, welcome to my channel. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಟಮ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆಗ ನಾನು ಹಾಕೋ ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಸೊ ಇವತ್ತೊಂದು ಇನ್ಫಾರ್ಮೇಷನ್ ವಿಡಿಯೋ ಏನಂದರೆ, ಈಗ ಒಬ್ಬೊಬ್ಬರು ರೆಡಿಮೇಡು ಬ್ಲೌಸ್ ಬ್ಲೌಸ್ ಅಂತೀನಿ, ಟಾಪ್ಗಳು ಕೊಡ್ತಾರೆ. ಸೊ ನಮಗೆ ಸ್ಟಿಚ್ ಮಾಡಿಕೊಡಿ, ನಾವು ಇದರಲ್ಲೇ ಬಿಸ್ನೆಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾವು ಈ ಥರ ಸ್ಟಿಚ್ ಒಂದೊಂದು ಬ್ಲೌಸ್ ಒಂದೊಂದು ಇಲ್ಲ ನೈಟಿಗಾಗಲಿ ಈ ಥರ ಡ್ರೆಸ್ಗಾಗಲಿ ಒಂದೊಂದು ಹೊಲಿಗೆ ಹಾಕಿ ಕೊಟ್ಟರೆ ಇಲ್ಲೆಲ್ಲನೂ ಒಂದೊಂದು ಬರೀ ಒಂದೊಂದು ಸ್ಟಿಚ್ ಹಾಕಿರ್ತಾರೆ. ಒಂದು ಟಾಪ್ಗೆ ಮೂವತ್ತು ರೂಪಾಯಿ ತಗೋತಾರೆ, ಮತ್ತು ಸ್ಲೀವ್ ಅಟ್ಯಾಚ್ ಮಾಡಿದ್ರೆ ಟೋಟಲ್ ಅರವತ್ತು ರೂಪಾಯಿ ತಗೋತಾರೆ. ಸೊ ಇದೇ ಥರ ಇದೇ ಥರ ಸಿಂಪಲಾಗಿ ನಾವು ಅಲ್ಲಿ ಹೊಲಿತೀವಿ, ಸುತ್ತಮುತ್ತ ನಮ್ಗೆ ಹೊಲಿತೀವಿ ಅಂತ ಗೊತ್ತಾದರೆ ಸಾಕು, ನಮಗೆ ಕೊಡ್ತಾರೆ. ಸೊ ಅದರಲ್ಲೇ ನಾವು ಬಿಸ್ನೆಸ್ ಅನ್ನೋದನ್ನು ಅರ್ನಿಂಗ್ ನಾವು ಮಾಡ್ಕೋಬೋದು. ಸೊ ಇವಾಗ ಈ ಥರ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಬ್ಲೌಸ್ ಪಿ ಇದು ಬ್ಲೌಸ್ ಕೊಟ್ಟಿದ್ದಾರೆ, ಬ್ಲೌಸ್ದು ಪೀಸು. ಇದರಲ್ಲಿ ಸ್ಲೀವ್ದು ಚೆಕ್ಸ್ ಬರೀ ಟ್ರಯಾಂಗಲ್ ಶೇಪ್ ಇದೆ, ಏನು ಶೇಪು ಇಲ್ಲ. ಇದು ಈ ಥರ ಫುಲ್ಲು ಪ್ಲೈನಲ್ಲಿರುತ್ತೆ, ಯಾವ ಶೇಪು ಇಲ್ಲ, ನೋಡ್ಬೋದು ನೀವು ನೋಡಿ. ಇದನ್ನು ನಾವು ಈಗ ಯಾವ ರೀತಿ ನಾವು ಶೇಪ್ ಹಾಕಿ ನಾವು ಬ್ಲೌಸ್ಗೆ ಅಲ್ಲ ಟಾಪ್ಗೆ ನಾವು ಅಟ್ಯಾಚ್ ಮಾಡೋದಂತ ತೋರಿಸ್ತೀನಿ ನೋಡಿ. ಬರೀ ಪ್ಲೈನಾಗಿದೆ, ಏನು ಯಾವ ಶೇಪು ಇಲ್ಲ, ಬರೀ ಟ್ರಯಾಂಗಲ್ ಶೇಪ್ ಇಷ್ಟಾಗಲ ಬಟ್ಟೆ ಕೊಟ್ಟಿದ್ದಾರೆ ಅಷ್ಟೇ. ನೋಡ್ತಾ ಇರ್ಬೋದು ನೀವು, ಬರೀ ಇಷ್ಟು ಕೊಟ್ಟಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ ಇದರೊಳಗಡೆ. ಸೊ ಇದನ್ನು ನಾವು ಈಗ ಯಾವ ರೀತಿ ನಾವು ಶೇಪ್ ತೆಗೆದು ಡ್ರೆಸ್ಗೆ ಅಟ್ಯಾಚ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ಈಗ ನಾವು ಫಸ್ಟು ಶೇಪ್ ತೆಗಿಯೋಣ. ಚಿಕ್ಕದಾಗಿ ನಾವು ಶೇಪ್ ಅನ್ನೋದನ್ನು ತೆಗಿಬೇಕು. ಇದು ಎಷ್ಟಿದೆ ಗೊತ್ತಾ? ಬರೀ ಐದೂವರೆ ಇಂಚಿದೆ ಫ್ರೆಂಡ್ಸ್, ಅಷ್ಟೇ. ಇದು ಐದೂವರೆ ಇಂಚಿದೆ. ಐದೂವರೆದಲ್ಲಿ ನಾವು ಕೆಳಗಡೆ ಅರ್ಧ ಇಂಚು ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಯಾಕಂದರೆ ನೋಡಿ, ಇದು ಏನೂ ಅವ್ರು ಮಾಡಿಲ್ಲ, ಹಾಗೆ ಇಟ್ಟಿದ್ದಾರೆ. ಸೊ ಇದನ್ನು ನಾವೀಗ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇಲ್ಲಿ ನೋಡಿ, ಮೇಲ್ಗಡೆಯಿಂದ ಒಂದೂವರೆ ಇಂಚಿಗೆ ನಾವು ಯಾವ ಶೇಪು ತೆಗಿಬೇಡ್ದು, ಇಲ್ಲಿದ್ದು ಹಾಗೆ ಬಿಡಬೇಕು. ಐದೂವರೆ ಇದ್ದರೆ ಕೆಳಗಡೆಯಿಂದ ನಾವು ಮೂರು ಇಂಚಿಗೆ ಮಾರ್ಕನ್ನ ಮಾಡ್ಕೊಳ್ಳೋಣ. ಮೂರು ಇಲ್ಲ ಎರಡೂವರೆಗೆ ಸಾಕು ಫ್ರೆಂಡ್ಸ್. ಎರಡೂವರೆಗೆ ಎರಡೂವರೆಗೆ ಹಾಕಿ ನೋಡಿ, ಇಲ್ಲಿಂದ ಜಸ್ಟ್ ಸುಮ್ಮನೆ ಹಿಂಗೆ ಒಂದು ಶೇಪ್ ಕೊಟ್ಟರೆ ನಾವು ಅಲ್ಲಿ ಏನು ಒಂದೂವರೆಗೆ ನಾನು ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿಗೆ ಅದಕ್ಕೆ ಅಷ್ಟೇ ಜಾಯಿನ್ ಆಗಬೇಕು. ಇದು ಏನದು ಹಂಗೆ ರೌಂಡ್ ಶೇಪ್ ಬರುತ್ತಲ್ಲ, ಹಂಗಾಗಿ ಹಿಂಗೆ ಕೊಟ್ಟು ಇಲ್ಲಿ ಒಳಗಡೆ ಅರ್ಧ ಇಂಚ್ ಹಿಂಗೆ ಶೇಪ್ ಕೊಟ್ಟರೆ ನಮ್ಮದು ಶೇಪ್ ಅನ್ನೋದು ಕಂಪ್ಲೀಟ್ ಆಗುತ್ತೆ ನೋಡಿ. ಈ ರೀತಿ ಬರುತ್ತೆ ಶೇಪ್. ಈ ರೀತಿ ಬಂದಮೇಲೆ ನಾವು ಕೆಳಗಡೆ ಫೋಲ್ಡ್ ಮಾಡಿ ಹೊಲಿಬೇಕಲ್ಲ, ಅದು ಚಿಕ್ಕದಾಗಿ ಹೊಲಿಬೇಕು. ದೊಡ್ಡದಾಗಿ ಹೊಲಿದ್ರೆ ತುಂಬಾ ಚಿಕ್ಕದಾಗೋಗುತ್ತೆ ಸ್ಲೀವ್ಸ್. ಸೊ ಈಗ ಕಟ್ ಮಾಡೋಣ.
ಇದು ಎರಡರಲ್ಲಿ ಅರ್ಧ ಇಂಚ್ ಮಾತ್ರ ಅದು ನಮಗೆ ಕಟ್ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಇವಾಗ ಇದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ. ಇದೇನಿದೆಯಲ್ಲ ಇದನ್ನು ಸ್ವಲ್ಪ ರೌಂಡ್ ಶೇಪಲ್ಲಿ ನಾವು ತಗೊಳ್ಳೋಣ. ಆಲ್ಟ್ರೇಷನ್ ಮಾಡ್ತೀನಿ ಅಂತ ಫುಲ್ ಎಲ್ಲ ನೀವು ಕಟ್ ಮಾಡೋಕೆ ಹೋಗ್ಬೇಡ್ರಿ. ಕಟ್ ಮಾಡಿದ್ರೆ ಅದು ಸ್ಲೀವೇ ವೇಸ್ಟಾಗಿ ಹೋಗುತ್ತೆ. ಸುಮ್ಮನೆ ಒಂದು ಕೂದಲೆಳೆಯಷ್ಟು ನಾವು ಇದನ್ನು ರೌಂಡ್ ಶೇಪಾಗಿ ನಾವು ಮಾಡ್ಕೋಬೇಕು. ನೋಡಿ, ಕೂದಲೆಳೆ ಅಷ್ಟು, ನಮ್ಮದು ಕೂದಲೆಳೆ ಎಷ್ಟು ಸಣ್ಣ ಇದೆ ಅಷ್ಟರಲ್ಲಿ ನಾವು ಇದನ್ನು ಮಾಡ್ಕೋಬೇಕು. ಈಗ ಇಲ್ಲಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಸೆಂಟ್ರಿಗೆ ಮಾರ್ಕ್ ಮಾಡೋದಾಯಿತು. ಈಗ ಆ ಕಡೆ ಬ್ಲೌಸ್ ಆ ಕಡೆಗೊಂದು ಈ ಕಡೆಗೊಂದು ನಾವು ಸ್ಲೀವ್ಸ್ನ ಇಟ್ಕೋಬೇಕು. ಇದನ್ನು ನೋಡಿ ಫ್ರೆಂಡ್ಸ್, ಇಲ್ಲಿ ಇನ್ನು ನೋಡಿ ಇಲ್ಲಿ ಓವರ್ಲಾಕ್ ಹಾಕ್ಬಿಟ್ಟಿದ್ದಾರೆ. ಸೊ ಓವರ್ಲಾಕ್ ಹಾಕಿದ್ಮೇಲೆ ನಾವಿಲ್ಲಿ ಅದು ಏನೇ ಹಾಕಿದ್ರು ನಾವಿಲ್ಲಿ ಬಿಚ್ಚಬೇಕು. ಯಾಕಂದರೆ ಇದು ನಾವು ಒಳಗಡೆ ಫುಲ್ ಅಟ್ಯಾಚ್ ಮಾಡಬೇಕಲ್ಲ. ಇದನ್ನು ಸ್ವಲ್ಪ ಇಲ್ಲಿ ಒಂದೆರಡು ಎರಡು ಸ್ಟಿಚ್ಚಷ್ಟು ನಾವು ಇದನ್ನು ಬಿಚ್ಕೋಬೇಕಾಗತ್ತೆ. ಎರಡು ಸ್ಟಿಚ್ಚಸ್ ಮಾತ್ರ ನಾವು ಬಿಚ್ಕೋಬೇಕು. ಈ ರೀತಿ ರೀತಿ ಬಿಚ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಷ್ಟೇ ಬಿಚ್ಕೋಬೇಕು, ಜಾಸ್ತಿಯನ್ನು ನಾವು ಬಿಚ್ಕೊಳಕ್ಕೆ ಹೋಗ್ಬಾರ್ದು. ಸೊ ನೋಡಿ, ಎರಡು ಕಡೆನೂ ಸ್ವಲ್ಪ ಒಂದೊಂದು ಇಂಚ್ ಒಂದೊಂದು ಸ್ಟಿಚ್ ಮಾತ್ರ ಇಲ್ಲಿ ನಾವು ಬಿಚ್ಚಿದ್ದೀನಿ. ಓಕೆನಾ? ಈಗ ಇದನ್ನು ಸಣ್ಣದಾಗಿ ನಾವು ಇದನ್ನು ಹೊಲ್ಕೊಳ್ಳೋಣ. ಸಣ್ಣ ಅಂದರೆ ಜಾಸ್ತಿ ಕಮ್ಮಿಂದಲ್ಲಿ, ಯಾಕಂದರೆ ಬಟ್ಟೆ ಕಮ್ಮಿ ಇರೋದ್ರಿಂದ ನಾವು ಕಮ್ಮಿಗೆ ನಾವು ಅದನ್ನು ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಕಾಣುತ್ತಾ ಚಿಕ್ಕದಾಗಿ ನಾವು, ಯಾಕಂದರೆ ಚಿಕ್ಕದಾಗಿ ಯಾಕೆ ಮಾಡ್ತೀವಿ ಅಂದರೆ ಈಗ ಮೇಲುಗಡೆ ನಾವು ಶೋಲ್ಡರ್ ಅಟ್ಯಾಚ್ ಮಾಡೋವಾಗ ಕೂಡ ನಮಗೆ ಅಲ್ಲಿ ಅರ್ಧ ಇಂಚು ಬಟ್ಟೆ ಹೋಗುತ್ತೆ.
ನೋಡಿ, ಈ ರೀತಿ ಸಣ್ಣದಾಗಿ ನಾವು ಇದನ್ನು ಹೊಲ್ಕೋಬೇಕು. ಈಗ ಮತ್ತೆ ಅದೇ ಇದೇ ರೀತಿ ಆ ಕಡೆ ನಾವು ಹೊಲ್ಕೊತಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಹೊಲ್ದಿರೋದು ಸ್ಟಿಚ್ಚು ಎರಡೂ ಸಮ ಇರಬೇಕು. ಇಲ್ಲಿ ಏರುಪೇರಿದ್ರೂ ನಮಗೆ ನೋಡಿ, ನಾವು ಕಟ್ ಮಾಡಿರೋದು ಮತ್ತು ನಾವು ಅಳತೆ ಏನು ತಗೊಂಡಿದ್ದೀವಲ್ಲ ಫುಲ್ಲು ನಮಗೆ ಸಮ ಇರಬೇಕು. ಸಮ ಹೊಲ್ದ್ರೇ ಅವಾಗ ನಾವು ಇದಕ್ಕೇನು ಅಟ್ಯಾಚ್ ಮಾಡ್ತೀವಲ್ಲ ಆ ಬ್ಲೌಸ್ ಚೂಡಿದಾರ್ ಟಾಪ್ಗೆ, ಅವಾಗ ಅದು ನಮಗೆ ಸಮ ಅನ್ನೋದು ಸ್ಲೀವ್ಸ್ ಬರುತ್ತೆ. ಓಕೆನಾ? ಸೊ ಇಷ್ಟ ಆಯ್ತಲ್ಲ ಫ್ರೆಂಡ್ಸ್. ಈಗ ನೋಡಿ, ಈಗ ನಮಗೆ ನಾರ್ಮಲ್ಲಾಗಿ ಪೈಪಿಂಗ್ ಇಲ್ಲಾಂದರೆ ನಾವು ಈ ರೀತಿ ಉಲ್ಟಾ ಇಟ್ಟು ನಾವು ಒಳಗಡೆ ಅದು ಹಾಕ್ಕೊಂಡ್ರೆ ನಮಗೆ ಸ್ಟಿಚ್ ಬರ್ತಾಯಿತ್ತು. ಸೊ ಇಲ್ಲೇನಾಗಿದೆ ನೋಡಿ, ಇಲ್ಲಿ ಪೈಪಿಂಗ್ ಕೊಟ್ಟಿದ್ದಾರೆ. ಸೊ ನಾವೀಗ ಹೊಲಿಯೋ ಸ್ಲೀವ್ಗೆ ಇದು ಪೈಪಿಂಗ್ ಕಾಣಬೇಕಂದ್ರೆ ನಾವು ಫಸ್ಟು ಈಗ ಮಾಮೂಲಿ ಹೊಲ್ದಂಗೆ ಹೊಲಿದ್ರೆ ಅದಾಗಲ್ಲ. ಸೊ ಅದು ಪೈಪಿಂಗು ಕಾಣೋದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು ನೋಡಿ, ಇದು ನಾವು ಸೆಂಟ್ರಿಗೆ ನಾಚ್ ಹಾಕಿದ್ದೀವಲ್ಲ, ನಾಚನ್ನ ಈ ಸೆಂಟ್ರದ್ದು ನಾವು ಈ ಬಟ್ಟೆನ ಇಲ್ಲಿ ಒಳಗಡೆ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಇದು ಮಾರ್ಕ್ಗೆ ಕರೆಕ್ಟಾಗಿ ನಾವಿಲ್ಲಿ ಒಳಗಡೆ ಇಟ್ಕೊಂಡು ಅರ್ಧ ಇಂಚಿಗೆ ನೋಡಿ, ಅರ್ಧ ಇಂಚು ಕರೆಕ್ಟಾಗಿ ನಾವು ಮಾರ್ಕ್ ಇಟ್ಕೊಂಡು ಇದಕ್ಕಿಲ್ಲಿ ನಾವೊಂದು ಗುಂಡು ಪಿನ್ನನ್ನು ಹಾಕ್ಕೋಬೇಕು. ದೂರದೆಲ್ಲ ಇದು ಇದೇ ರೀತಿ ಗುಂಡು ಪಿನ್ನನ್ನು ಹ್ಞೂ ಗುಂಡು ಪಿನ್ ಹಾಕೋಬೇಕು. ಗುಂಡು ಪಿನ್ ಹಾಕ್ಕೊಂಡು ಅದೇ ರೀತಿ ಈಗ ಹಿಂದೆಗಡೆ ಅದಕ್ಕಿಂತ ಸ್ವಲ್ಪ ನೋಡಿ ಈ ರೀತಿ ಹಿಂದೆಗಡೆ ಮಡ್ಚ್ಕೊಂಡು ನೋಡಿ ಈ ರೀತಿ ಅರ್ಧ ಇಂಚಿಗೆ ಅರ್ಧ ಇಂಚಿಗೆ ನಾವಿಲ್ಲಿ ಮಾರ್ಕ್ ಗುಂಡು ಪಿನ್ನನ್ನು ಹಾಕ್ಕೋಬೇಕು. ಈ ರೀತಿ ಗುಂಡು ಪಿನ್ ಇಲ್ಲೊಂದು ಅರ್ಧ ಇಂಚಿಗಾಯಿತು. ಮತ್ತು ಇನ್ನೊಂದು ನೋಡಿ, ಇನ್ನೊಂದು ಅರ್ಧ ಇಂಚ್ ಈ ಕಡೆ ಹಿಂದ್ಗಡೆ ಇದಕ್ಕೆ ನಾವು ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಟು ಹಿಂದ್ಗಡೆಯಿಂದ ನಾವು ಹಾಕ್ಕೋಬೇಕು. ಇದು ಪೈಪಿಂಗ್ ಕೊಟ್ಟಿರೋದ್ರಿಂದ ಈ ರೀತಿ ಮಾಡ್ಕೋಬೇಕು. ಪೈಪಿಂಗ್ ಇಲ್ಲ ನಾರ್ಮಲಾಗಿ ಕೊಟ್ಟವ್ರೆ ಅಂದರೆ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್ ಹೊಲಿಯೋಕ್ಕೆ. ನೋಡಿ ಈ ರೀತಿ ನಾವು ಅರ್ಧ ಇಂಚಿಗೆ ಮಾತ್ರ ನಾವು ಇಲ್ಲಿ ಮಾರ್ಕ್ ಮಾಡಿಕೊಂಡು ಅದು ಏನಿದೆಯೋ ಅಲ್ಲಿಗೆ ನಾವು ಸ್ಟಿಚ್ಚನ್ನ ಮಾಡ್ಕೋಬೇಕು. ನೋಡಿ ಅರ್ಧ ಇಂಚಿಗೆ ನಾವು ಕರೆಕ್ಟಾಗಿ ಹಾಕಿದ್ದಾಗಿದೆ. ಸೊ ಇಲ್ಲಿ ನೋಡಿ, ನಾವೇನಿಲ್ಲಿ ನಾವು ಸ್ಟಿಚ್ ಬಿಚ್ಚಿದ್ದೀವಲ್ಲ ನೋಡಿ, ಇದು ಇಲ್ಲಿಗೆ ಇಟ್ಕೊಂಡು ನೋಡಿ, ಇಲ್ಲಿ ಇಟ್ಕೊಂಡು ಹಿಂಗೆ ಹಿಂಗಿಂದನೇ ಸೀದೆಯಿಂದ ನಾವು ಸ್ಟಿಚ್ಚನ್ನ ಹಾಕ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಈಗ ನಾನಿಲ್ಲಿ ಅದೆಷ್ಟು ಬೇಕು ಅಷ್ಟಕ್ಕೆ ನಾನು ಕರೆಕ್ಟಾಗಿ ಇಲ್ಲಿ ಕಟ್ ಮಾಡಿದ್ದೀನಿ. ಅರ್ಧ ಇಂಚಿಗೆ ಇಲ್ಲಿ ನಾನು ಗುಂಪಿನ ಹಾಕ್ಕೊಂಡಿದ್ದೀನಲ್ಲ, ಸೊ ಇಲ್ಲಿಂದನೇ ನಾನಿಲ್ಲಿ ಸ್ಟಿಚ್ಚನ್ನ ಒಳಗಡೆಯಿಂದನೇ ಹಾಕ್ತೀನಿ ಫ್ರೆಂಡ್ಸ್. ಕ್ಲೀನಾಗಿ ಇಟ್ಕೋಬೇಕು. ಫಸ್ಟು ಲಾಕ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಅಲ್ಲಿ ಜಾಸ್ತಿನೇ ಬಿಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಬಟ್ಟೆ ಬಿಚ್ಕೊಂಬಿಡತ್ತೆ ಅದು. ಅದಕ್ಕೋಸ್ಕರ ನೋಡಿ ನೋಡಿಕೊಂಡು ಕರೆಕ್ಟಾಗಿ ನಾವು ಆ ಪೈಪಿಂಗ್ ಎಲ್ಲಿದೆಯೋ ಅಲ್ಲಿಗೆ ಸ್ಟಿಚ್ಚನ್ನ ಹಾಕೋ. ನೋಡಿ ಸೆಂಟ್ರಿಗೆ ಕರೆಕ್ಟಾಗಿ ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಬರುತ್ತೆ. ಯಾವುದನ್ನು ಎಳೆಯೋಕ್ಕೆ ಹೋಗ್ಬಾರ್ದು. ಈಗಿದ್ದು ಫುಲ್ಲು ನೋಡಿ ಈ ರೀತಿ ಬರುತ್ತೆ. ಒಳಗಡೆಯಿಂದ ಇಟ್ಟರೆ ನಮಗೆ ಪೈಪಿಂಗು ಕೂಡ ನೋಡಿ ಅರ್ಧ ಇಂಚಿಗೆ ನಾವು ಬಿಟ್ಟು ಇಲ್ಲಿ ಹೊಲ್ಕೋಬೇಕು. ನೋಡಿ ಕಾಣ್ತಾ ಇದೆಯಾ? ನೋಡಿ ಇಷ್ಟು ಹೊಲ್ಕೊಂಡ್ರೆ ನಮಗೆ ಸ್ಲೀವ್ ಅನ್ನೋದು ರೆಡಿ ಆಗುತ್ತೆ. ಓಕೆನಾ? ನೋಡಿ ಈಗ ನಮಗೆ ಇಲ್ಲಿ ಪೈಪಿಂಗು ಕಾಣುತ್ತೆ, ನಾವು ಇಲ್ಲಿ ಸ್ಟಿಚ್ ಕೂಡ ಮಾಡಿರೋದು ಇಲ್ಲಿ ರೆಡಿಯಾಗಿರುತ್ತೆ. ನೋಡಿ ಈ ರೀತಿ ಬರುತ್ತೆ, ಕಾಣ್ತಾ ಇದೆಯಾ? ಹಾಂ ನೋಡಿ ಈ ರೀತಿ ಬರುತ್ತೆ ನಮಗೆ ಸ್ಟಿಚ್ ಅನ್ನೋದು. ನೋಡಿ ಪೈಪಿಂಗು ಹಾಗೆ ಇರುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿದ್ರಲ್ಲ, ಇಷ್ಟ ಆಯಿತಾ? ಇದೇ ರೀತಿ ಇನ್ನೊಂದನ್ನು ಕೂಡ ನಾವು ಹೊಲ್ಕೊಂಡು ರೆಡಿ ಮಾಡ್ಕೋಬೇಕು. ಆಮೇಲೆ ನಾವು ಈ ಸೈಡಲ್ಲಿ ಏನು ಅಳತೆ ತಗೊಂಡಿರ್ತೀವಲ್ಲ ಅದನ್ನು ನಾವು ಸ್ಟಿಚ್ ಹಾಕಬೇಕು. ಅದು ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಎರಡು ಕಡೆಗೂ ನಾನು ಸ್ಲೀವ್ ಅಟ್ಯಾಚ್ ಮಾಡಿದ್ದಾಗಿದೆ. ನೋಡಿ ಈಗ ಕಾಣ್ತಾ ಇದೆಯಾ? ನೋಡ್ತಾ ಇರ್ಬೋದು ನೀವು. ನೋಡಿ ಈ ರೀತಿ ಇದ್ದರೆ ಇವಾಗ ನಮಗಿಲ್ಲಿ ಪೈಪಿಂಗ್ ಕೂಡ ನಮಗೆ ಈಸಿಯಾಗಿ ನಮಗೆ ಡಿಸೈನ್ ಅನ್ನೋದು ಕಾಣುತ್ತೆ. ಈಗ ಇಷ್ಟಾದಮೇಲೆ ನೋಡಿ ಈಗ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಕೊಂಡು ಅವ್ರದ್ದು ಏನು ಅಳತೆ ನಾವು ತಗೊಂಡಿಟ್ಟಿರ್ತೀವಲ್ಲ, ಇದು ನಾವು ಇಲ್ಲಿಂದ ಚೆಸ್ಟ್ ಅಳತೆ ನಾವು ಏನು ತಗೊಂಡಿಟ್ಟಿರ್ತೀವಲ್ಲ ಇಲ್ಲಿಗೆ ನಾವು ಮಾರ್ಕನ್ನ ಮಾಡ್ಕೋಬೇಕು.
ನೋಡಿ, ಇಲ್ಲಿಂದ ಶೋಲ್ಡರ್ದು ಎಂಡಿಂದ ಈ ಎಂಡ್ವರೆಗೂ ಇಲ್ಲಿ ನಾವು ಅಳತೆನ ತಗೋಬೇಕು. ನೋಡಿ, ಇಲ್ಲಿ ಇಪ್ಪತ್ತು ಇಂಚಿದೆ, ಅವ್ರದ್ದಿರೋದು ಹದಿನಾರಕ್ಕೆ. ಈ ಕಡೆಗೂ ನಾವು ಇಷ್ಟು ಬಿಟ್ಟು ಈ ಕಡೆಗೂ ನಾವಿಲ್ಲಿ ಇಲ್ಲಿಂದ ಎರಡು ಇಂಚಿಗೆ ಈ ಕಡೆ ಮಾರ್ಕ್ ಮಾಡ್ಕೊಳ್ಳಿ. ಈ ಮಾರ್ಕರ್ಗೆ ಕೈ ಕಾಲು ಬಂದ್ಬಿಡ್ತದೆ ಅವಾಗವಾಗ. ಈ ಕಡೆಯಿಂದ ಇಲ್ಲಿ ನೋಡಿ, ಇಲ್ಲಿ ಎರಡು ಇಂಚಿಗೆ ಈ ಕಡೆಯಿಂದ ಮತ್ತು ಇಲ್ಲಿಂದ ಇಲ್ಲಿ ಎರಡು ಇಂಚಿಗೆ ಇಷ್ಟಕ್ಕೆ ಮಾಡಿಕೊಂಡು ಈಗ ಇಲ್ಲಿಂದ ಇಲ್ಲಿ ನೋಡಿ, ಇಲ್ಲಿ ನಮಗೆ ಕರೆಕ್ಟಾಗಿ ಹದಿನೈದುವರೆಗೆ ಬರುತ್ತೆ ಫ್ರೆಂಡ್ಸ್, ಹದಿನೈದಕ್ಕೆ ಬರುತ್ತೆ. ಆವಾಗ ನಮಗೆ ಅವ್ರದ್ದು ಶೋಲ್ಡರ್ ಚೆಸ್ಟ್ ಮೆಜರ್ಮೆಂಟಿಗೆ ಅಳತೆ ತಗೊಂಡ್ರೆ ನಮಗಿಲ್ಲಿ ಈಸಿಯಾಗಿ ಮಾರ್ಕಿಂಗ್ ಅನ್ನೋದು ಬರುತ್ತೆ. ನಾವು ಸ್ಟಿಚ್ ಕೂಡ ಹಾಕ್ಕೋಬೋದು. ಇದು ಅವ್ರದ್ದು ಶೋಲ್ಡರು ರೆಡಿ ಬಂದು ಐದಕ್ಕೆ ನಾವಿಲ್ಲಿ ಮಾರ್ಕ್ನ ಮಾಡ್ಕೊಳ್ಳೋಣ. ಮಾಡಿಕೊಂಡು ಈ ರೀತಿಯಾಗಿ ಇಲ್ಲಿಂದ ಇಲ್ಲಿ ನಮಗೆ ಕಾರ್ವದ್ದು ಶೇಪ್ ಬಂದು ಏಳಕ್ಕೆ ಇಟ್ಕೊ ಹಿಂಗೆ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಮಾರ್ಕಿಂಗ್ ಅನ್ನೋದಾಗತ್ತೆ. ನಾವು ಸ್ಟಿಚ್ ಆರಾಮಾಗಿ ಸ್ಟಿಚ್ ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿ ನಾವು ಶೋಲ್ಡರ್ದು ಇಲ್ಲಿ ಬಿಚ್ಚಿದ್ದೀವಲ್ಲ, ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಎರಡು ಸಮ ಇಟ್ಕೋಬೇಕು. ಎರಡು ಸಮ ಇಟ್ಕೊಂಡು ಫಸ್ಟು ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾವು ಮಾಡಿಕೊಂಡು ಇದಕ್ಕೆ ನಾವು ಈ ರೀತಿ ಸ್ವಲ್ಪ ಶೇಪ್ ನಾವು ಕೊಟ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನಾವು ಹೊಲ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಇದು ವೈಟ್ ದಾರ, ಇಲ್ಲಿ ನೋಡಿ ಬ್ಲ್ಯಾಕಲ್ಲಿ ನಿಮಗೆ ಕಾಣ್ತಾ ಇದೆ. ಓಕೆನಾ? ನೋಡಿ, ಈ ರೀತಿ ನಮಗೆ ಶೇಪ್ ಬರುತ್ತೆ, ರೌಂಡ್ ಶೇಪ್ ಬರುತ್ತೆ. ಓಕೆ, ಈ ರೀತಿ ಹೊಲಿದ್ರೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿರುತ್ತೆ. ನೋಡಿ ನೋಡಿ ಕೊನೆಯದಾಗಿ ನಮಗೆ ಡ್ರೆಸ್ ನಾವು ಸ್ಟಿಚ್ ಮಾಡಿರೋದು ಈ ರೀತಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ನಮಗೆ ರೆಡಿ ಆಗುತ್ತೆ. ಓಕೆನಾ? ಇಷ್ಟು ನಾವು ಸಿಂಪಲ್ಲಾಗಿ ಯಾರ್ದಾರ ಕೊಟ್ಟರೆ ನಾವು ಇಷ್ಟು ಸ್ಲೀವ್ಸ್ ಮತ್ತು ಈ ರೀತಿ ಶೇಪ್ ತಗೊಂಡು ನಾವು ಹೊಲ್ಕೊಂಡ್ರೆ ಸ್ಲೀವು ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye. Love you, love you. Okay friends, take care. Bye bye.